ನಗರದಲ್ಲಿ ಮತ್ತೆ ಜೆಸಿಬಿ ಸದ್ದು. ಅತಿಕ್ರಮಣ ತೆರವಿಗೆ ಮುಂದಾದ ಇಳಕಲ್ ತಾಲೂಕಾ ಪಂಚಾಯತ್ ಹಾಗೂ ಇಳಕಲ್ ನಗರಸಭೆ. ಸರ್ಕಾರಿ ಜಾಗದಲ್ಲಿ ಅತಿಕ್ರಮಣವಾಗಿ ನಿರ್ಮಿಸಿರುವ ಕಾಂಪೌಂಡ್ ಮತ್ತು ತಗಡಿನ ಶೆಡ್ಗಳನ್ನು ಹುನಗುಂದ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಮುರಳೀಧರ್ ದೇಶಪಾಂಡೆ, ಇಳಕಲ್ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಸೋಮಲಿಂಗಪ್ಪ ಹಾಗೂ ಇಳಕಲ್ ನಗರಸಭೆ ಪೌರಾಯುಕ್ತ ಶ್ರೀನಿವಾಸ್ ಜಾಧವ್ ಮುಂದಾಳತ್ವದಲ್ಲಿ ಇಳಕಲ್ ನಗರದಲ್ಲಿ ಮತ್ತೆ ಜೆಸಿಬಿ ಗರ್ಜನೆ ಶನಿವಾರ ಸಂಜೆ ನಡೆಯಿತು. ಇಳಕಲ್ ನಗರದ ಪ್ರವಾಸಿ ಮಂದಿರದ ಎದುರುಗಡೆ ಇರುವ 1 ಎಕರೆ 32 ಗುಂಟೆ ನಗರಸಭೆ ಸರ್ಕಾರಿ ಜಮೀನನ್ನ ತಾಲೂಕು ಪಂಚಾಯಿತಿಯವರಿಗೆ ಹಸ್ತಾಂತರ ಮಾಡಿದ್ದಾರೆ. ಹೀಗಾಗಿ ನೂತನ ತಾಲೂಕು ಪಂಚಾಯತ್ ಕಾರ್ಯಾಲಯದ ನಿರ್ಮಾಣಕ್ಕೆ ಹಣ ಬಿಡುಗಡೆಯಾಗಿದೆ. ಹೀಗಾಗಿ ಅಲ್ಲಿ ಒತ್ತುವರಿಯಾಗಿದ್ದ ಸರ್ಕಾರಿ ಜಾಗವನ್ನ ಅಧಿಕಾರಿಗಳ ತಂಡ ಸಕಲ ಸಿದ್ಧತೆಯೊಂದಿಗೆ ಜೆಸಿಬಿ ಗರ್ಜನೆ ನಡೆಸಿದ್ರು. ಸರ್ಕಾರಿ ಜಾಗದಲ್ಲಿ ಅತಿಕ್ರಮಣವಾಗಿ ನಿರ್ಮಿಸಿದ್ದ ತಡೆಗೋಡೆಗಳನ್ನ, ತಗಡಿನ ಶೆಡ್ಗಳನ್ನ ಕಿತ್ತಿದ್ದ ಪ್ರಸಂಗ ನಡೆಯಿತು. ಸಂಜೆ 5 ಗಂಟೆಗೆ ಏಕಾಏಕಿ ಆರಂಭವಾದ ಸರ್ಕಾರಿ ಜಾಗದ ಒತ್ತುವರಿ ಕಾರ್ಯಾಚರಣೆ ಸಂಜೆ 6 ಗಂಟೆಯವರೆಗೂ ನಡೆಯಿತು. ಅಲ್ಲಿರುವ ನಿವಾಸಿಗಳು ಕಾಲಾವಕಾಶ ಕೇಳಿಕೊಂಡ್ರು. ಅಧಿಕಾರಿಗಳು ಸೋಮವಾರ ಬೆಳಗ್ಗೆವರೆಗೂ ಕಾಲಾವಕಾಶ ನೀಡಿ ಸೋಮವಾರ ಬೆಳಗ್ಗೆ ಖಾಲಿ ಮಾಡದಿದ್ರೆ ಮತ್ತೆ ಸೋಮವಾರ ಕಾರ್ಯಾಚರಣೆ ಮುಂದುವರಿಯುತ್ತದೆ ಎಂದು ಅಧಿಕಾರಿಗಳು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಾಹಿತಿ ಕೊಟ್ಟು ಹೋಗಿದ್ವಿ. ಸರ್ಕಾರದಿಂದ ಈಗಾಗಲೇ ಕಟ್ಟಡ ರಚನೆಗೆ ನಮ್ಗೆ ಅನುದಾನ ಕೂಡ ಬಿಡುಗಡೆ ಆಗೈತಿ. ಇದನ್ನು ಕಟ್ಟಡ ಕಟ್ಟಬೇಕಾದಾಗ ನಮ್ಗೆ ಚಕಬಂದಿ ಕ್ಲಿಯರ್ ಮಾಡ್ಕೊಂಡು, ನಿಮ್ಮ ಸೈಟ್ ಕ್ಲಿಯರ್ ಮಾಡಿಕೊಂಡು, ಅದನ್ನು ಹಸ್ತಾಂತರ ಮಾಡ್ಕೊಂಡು ಕಟ್ಟಡ ಕಟ್ಟಲಿಕ್ಕೆ ಸೂಚನೆ ಬಂದ ಪ್ರಕಾರ ಇವತ್ತು ನೀವು ಕಾರ್ಯಾಚರಣೆ ಮಾಡ್ಲಿಕ್ಕತ್ತೀವಿ. ಇವತ್ತು ಕಾರ್ಯಾಚರಣೆಯಲ್ಲಿ ಸುಮಾರು ಒಂದು ಮೂರ್ನಾಲ್ಕು ಕಂಪೌಂಡ್ಗಳನ್ನು, ಒಂದೆರಡು ತಗಡಿನ ಶೆಡ್ಗಳನ್ನು ಕ್ಲಿಯರ್ ಮಾಡೀವಿ. ಇನ್ನು ಉಳಿದಂಥ ಒಂದು ಎರಡು ಕುಟುಂಬಗಳು ವಾಸವಾಗಿ ಅದಾವೆ. ಅವರು ಒಂದು ದಿವಸ ಕಾಲಾವಕಾಶ ಕೇಳಿದ್ರಿಂದ, ಈಗ ಸಮಯ 6 ಗಂಟೆ ಆಗಿದ್ದರಿಂದ, ಹೊತ್ತು ಮುಳುಗಿದ ಮೇಲೆ ಅವ್ರು ಕಾಮಗಾರಿ ಮಾಡಬಾರ್ದಂತ ನಿರ್ದೇಶನ ಇರೋದ್ರಿಂದ ಸೋಮವಾರವರೆಗೆ ಅವ್ರಿಗೆ ಕಾಲಾವಕಾಶ ಕೊಟ್ಟು, ಸೋಮವಾರ ಬೆಳಗ್ಗೆ ಅವ್ರು ತಕ್ಕೊಳ್ಳಿಲ್ಲ ಅಂದ್ರೆ ಮತ್ತು ಸೋಮವಾರ ಬೆಳಗ್ಗೆ ನಾವಾಗೆ ಬಂದು ಇದನ್ನು ಎಲ್ಲ ತೆರವುಗೊಳಿಸಿ ಕ್ಲಿಯರ್ ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ತೆರವುಗೊಳಿಸ್ತೇವೆ. ತಮಗೆಲ್ಲ ಗೊತ್ತಿರುವಂಗೆ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಈಗಾಗಲೇ ಚರ್ಚಿಸಿದಂತೆ ರಸ್ತೆಯ ಮೇಲೆ ಮತ್ತು ಸರ್ಕಾರಿ ಜಾಗಗಳಲ್ಲಿ ಏನೇನು ಅತಿಕ್ರಮಣಗಳನ್ನು ಮಾಡ್ಕೊಂಡಾರ, ಆ ಅತಿಕ್ರಮಗಳನ್ನು ತೆಗೆಯಲಿಕ್ಕೆ ನಾವು ಈಗಾಗಲೇ ಕ್ರಮ ಮಾಡ್ಕೊಂಡಿದ್ದೀವಿ. ಟೀಮ್ ಮಾಡಾಕತ್ತೀವಿ. ಸರ್ವೆ ಕಾರ್ಯ ನಡೆದದ. ಸರ್ವೆ ಆದ ತಕ್ಷಣನೇ ನಾವು ಅದನ್ನು ಮಾರ್ಕೌಟ್ ಮಾಡಿ ಅವ್ರಿಗೆ ತಿಳಿಸ್ತೀವಿ. ನೀವು ಎನ್ಕ್ರೋಚ್ಮೆಂಟ್ ಆಗೈತಿ, ತಾವು ತಳ್ಕೋರಿ ಅಂತೇಳಿ ನಾವು ಮೊದಲು ತಿಳಿಸ್ತೀವಿ. ಅವ್ರಿಗೆ ಒಂದಿಷ್ಟು ಅವಕಾಶಗಳನ್ನು ಕೊಡ್ತೀವಿ. ಅವ್ರು ತಕೊಂಡ್ರೆ ಸರಿ, ಇಲ್ಲದಿದ್ರೆ ನಾವು ಅದನ್ನು ನಮ್ಮ ನಗರಸಭೆಯ ಸಿಬ್ಬಂದಿ ಮತ್ತು ಯಂತ್ರೋಪಕರಣಗಳ ಸಹಾಯದಿಂದ ಅದನ್ನು ನಾವು ತೆರವುಗೊಳಿಸೋ ಕ್ರಮ ಮಾಡ್ತೀವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಅದು ಅವರಿಗೆ 2-2.5 ತಿಂಗಳಿಂದ ನಾವು ಅಲ್ಲಿ ಯಾರು ಅತಿಕ್ರಮಣ ಮಾಡ್ಯಾರ ಅವರಿಗೆ ಸರ್ವೆ ಮಾಡೋಕ್ಕಿಂತ ಮುಂಚೆನೇ ನೋಟಿಸ್ ಜಾರಿ ಮಾಡಿ, ಸರ್ವೆ ಮಾಡಿ, ಆ ನಂತರ ಅದನ್ನು ಅತಿಕ್ರಮಣ ಗುರುತಿಸಿ, ಇಷ್ಟು ಅತಿಕ್ರಮಣ ಆಗೈತಿ ಅಂತೇಳಿ ಮಾಹಿತಿಯನ್ನು ಅವ್ರಿಗೆ ಕೊಟ್ಟಿದ್ವಿ. ಅವರು ನಾವೇ ತೊಳ್ಕೊತೀವಿ ಅಂತಲೂ ವಿನಂತಿ ಮಾಡ್ಕೊಂಡಿದ್ರು ನಮಗೆ ಮತ್ತು ನಮ್ಮ ಯುವ ಸಾಹೇಬರಿಗೆ. ಬಟ್ ಇಲ್ಲಿವರೆಗೆ ಅವ್ರು ತೆಗಿಲಿಲ್ಲ ಅಂದಮೇಲೆ ನಾವು ಇವತ್ತಿನ ದಿವಸ ಬಂದು ಇದು ಕಾರ್ಯಾಚರಣೆ ಮಾಡೀವಿ. ಈ ಕಾರ್ಯಾಚರಣೆ ಮುಂದುವರಿತೈತಿ. ಮುಂದಿನ ದಿನಗಳಲ್ಲಿ ನಗರದಲ್ಲಿ ಏನೇನು ಎಲ್ಲೆಲ್ಲಿ ಅತಿಕ್ರಮಣಗಳು ಮಾಡ್ಯಾವೋ ಅದನ್ನು ನಾವು ತೆರವುಗೊಳಿಸ್ತೀವಿ ಅಂತೇಳಿ ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.